ಓಂ ಆಯಾತು ದೇವಃ ಸವಿತೋಪಯಾತು ಹಿರಣ್ಯಯೇನ ಸುಹೃತಾರಥೇನ ವಹನಹಸ್ತಗುಂ ಸುಭಗಂ ವಿದ್ಮನಾಪಸಂ ಪ್ರಯಚ್ಛಂತಂ ಪಪುರಿಂ ಪುಣ್ಯಮಚ್ಚ ಹಸ್ತಃ ಪ್ರಯಚ್ಛತ್ವಮೃತಂ ವಸೀಯಃ ದಕ್ಷಿಣೇನ ಪ್ರತಿಗೃಹ್ಣೀಮ ಏನತ್ ದಾತಾರಮದ್ಯ ಸವಿತಾ ವಿಧೇಯ ಯೋ ನೋ ಹಸ್ತಾಯ ಪ್ರಸುವಾತಿ ಯಜ್ಞಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸಮೃದ್ಧಿಕರ, ಲಾಭಕರ, ತೃಪ್ತಿಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನ ಈ ವಿಡಿಯೋಲಿ ನಾವು ನೋಡೋಣ. ವಾರ್ಷಿಕವಾಗಿ ಹಲವಾರು ಬದಲಾವಣೆಗಳಾಗ್ತಾ ಇರುತ್ತೆ ಪ್ರತಿ ವರ್ಷವೂ ಕೂಡ. ಈ ಎರಡು ಸಾವಿರದ ಇಪ್ಪತ್ತೈದು ನಿಮಗೊಂದು ಸಿಹಿ ಆಗಲಿ, ಕನ್ಯಾ ರಾಶಿಯವರಿಗೆ ಸಂತೋಷ ಆಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಆ ಭಗವತಿನ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರನ್ನೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ಈ ವರ್ಷ ಏನೇನು ಬದಲಾವಣೆ ಆಗ್ತಾ ಇದೆ ಅಂದ್ರೆ, ಕನ್ಯಾ ರಾಶಿಯವರಿಗೆ ಶನಿ ಬಾಧೆ ಅನ್ನುವಂಥದ್ದೇ ಇಲ್ಲ. ಸರಿ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟರಿಂದ ಕನ್ಯಾ ರಾಶಿಗೆ ಕಂಟಕ ಶನಿ ಅಂತ ಪ್ರಾರಂಭ ಆಗ್ತಾ ಇದೆ. ಅಂದ್ರೆ ಶನಿ ಪ್ರಭಾವ ಶುರುವಾಯಿತು ಕನ್ಯಾ ರಾಶಿಯವರಿಗೆ. ಅದೊಂದು ಮೇಜರ್ ನೆಗೆಟಿವ್ ಅಂತ ತಗೊಳ್ಬೋದು. ಹಾಗಂತ ಶನಿ ನೆಗೆಟಿವ್ ಅಂದ ಕೂಡಲೇ ಎಲ್ಲ ನೆಗೆಟಿವ್ ಆಗ್ಬಿಡುತ್ತಲ್ಲ. ನಿಮ್ಮ ಮೂಲ ಜಾತಕದಲ್ಲಿ ಶನಿ ಏನಾದರೂ ಬಲಿಷ್ಠವಾಗಿದ್ರೆ ತೊಂದರೆ ಇಲ್ಲ. ಇನ್ನು ಕನ್ಯಾ ರಾಶಿಯವ್ರಿಗೆ ಈಗ ಪ್ರಸ್ತುತ ಗುರುಬಲ ಇದೆ. ಮೇ ಹದಿನೈದನೇ ತಾರೀಕಿನವರೆಗೂ ಗುರುಬಲ ಇರುತ್ತೆ, ಅದಾದ್ಮೇಲೆ ಗುರುಬಲನೂ ಹೋಗುತ್ತೆ. ಒಂದು ಕಡೆ ಯಾವುದೇ ಶನಿ ದೋಷ ಇಲ್ಲದೆ ಇದ್ದದ್ದು ಕಂಟಕ ಶನಿ ಪ್ರಾರಂಭ, ಇನ್ನೊಂದು ಕಡೆ ಗುರುಬಲ ಹೋಗ್ತಾ ಇದೆ. ಏನು ಸಂತೋಷದ ಸುದ್ದಿ ಅಂದ್ರೆ, ಏಳನೇ ಮನೆಯಲ್ಲಿದ್ದಂಥ ರಾಹು ಆರನೇ ಮನೆಗೆ ಬರ್ತಾರೆ, ಉಲ್ಟಾ ಅಲ್ವಾ ಸುತ್ತದವರು. ನಿಮ್ಮ ರಾಶಿಯಲ್ಲೇ ಇದ್ದಂಥ ಕೇತು ಹನ್ನೆರಡನೇ ಮನೆಗೆ ಹೋಗ್ತಾರೆ. ಹನ್ನೆರಡನೇ ಮನೆ ಕೇತು ಸ್ವಲ್ಪ ದೈವ ಚಿಂತನೆ, ದೈವಿಕ ಭಾವ, ಮೋಕ್ಷ ಸಾಧನೆ, ಸರ್ವಿಸ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಕೆಲಸಗಳು ಮಾಡುವಂಥದ್ದು, ಸಮಾಜ ಸೇವೆ ಇತ್ಯಾದಿಗಳನ್ನು ಮಾಡುವಂಥ ಒಂದು ಶ್ರದ್ಧೆ ನಿಮ್ಮಲ್ಲಿ ಉತ್ಪತ್ತಿ ಆಗತ್ತೆ. ಈ ನಾಲ್ಕೇ ಬದಲಾವಣೆಗಳು, ಬೇರೆ ಏನು ಬದಲಾವಣೆಗಳಿಲ್ಲ ವಾರ್ಷಿಕ ಭವಿಷ್ಯದಲ್ಲಿ. ಮಾಸ ಭವಿಷ್ಯದಲ್ಲಿ ಶುಕ್ರ, ಗುರು, ಕುಜ, ಬುಧ ಈಗ ಚೇಂಜ್ ಆಗ್ತಾನೆ ಇರ್ತಾರೆ. ಗುರು ಕೂಡ ಒಂದು ವರ್ಷಕ್ಕೆ ಶುಕ್ರ, ಬುಧ ಮತ್ತೆ ಕುಜ ಇತ್ಯಾದಿಗಳು ಗ್ರಹಗಳು ಚೇಂಜ್ ಆಗುತ್ತೆ. ಸರಿ, ಈ ವರ್ಷ ಹಾಗಾದ್ರೆ ನಿಮ್ಮ ಒಂದು ಆರೋಗ್ಯ, ಶಿಕ್ಷಣ ವ್ಯವಸ್ಥೆ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ವಿವಾಹ, ವೈವಾಹಿಕ ಜೀವನ ಹಾಗೂ ಆಸ್ತಿ, ವಾಹನ ಇತ್ಯಾದಿ ವಿವಿಧ ಅಂಶಗಳ ಬಗ್ಗೆ ಕನ್ಯಾ ರಾಶಿಯ ಬಗ್ಗೆ ನಾವು ಸಂಪೂರ್ಣ ಡೀಟೇಲ್ ಆಗಿ ನೋಡೋಣ.
ಸರಿ, ಬದಲಾವಣೆಗಳು ಅಂತ ಹೇಳಿದೆ ನಾನು. ಬದಲಾವಣೆಗಳು ಮನುಷ್ಯನಿಗೆ, ಪ್ರಕೃತಿಗೆ ಸಹಜ, ಆಗಲೇಬೇಕು. ಹಾಗಿದ್ದಾಗ ಆರೋಗ್ಯದ ವಿಚಾರ ಪ್ರಧಾನವಾಗಿ ತಗೊಳ್ಳೋಣ. ಮೊದಲನೇದಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರಿಗೆ ವರ್ಷದ ಪ್ರಾರಂಭದಿಂದ ಆರೋಗ್ಯವು ಯಾವುದೇ ಥರದ ತೊಂದರೆಗಳು ಇರಲ್ಲ. ಆರೋಗ್ಯದಲ್ಲಿ ಯಾವುದೂ ಸಮಸ್ಯೆಗಳು ಇಲ್ಲ ವರ್ಷದ ಪ್ರಾರಂಭದಲ್ಲಿ. ಮಾರ್ಚ್ ಇಪ್ಪತ್ತೆಂಟು ಆದಮೇಲೆ ಶನಿ ಪ್ರಭಾವ ನೇರ ನಿಮ್ಮ ರಾಶಿಗೆ ಬೀಳೋದ್ರಿಂದ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ತೊಂದರೆಗಳು ಬರಬಹುದು. ಯಾವ ರೀತಿಯಾಗಿ ಋಣಾತ್ಮಕವಾದಂಥ ತೊಂದರೆಗಳು ನಿಮಗೆ ಉತ್ಪತ್ತಿ ಆಗ್ಬೋದು ಮಾರ್ಚ್ ನಂತರ. ಏನೇನು ಸಮಸ್ಯೆ ಆಗ್ಬೋದು ಅಂತಂದ್ರೆ, ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ತೊಂದರೆಗಳಾಗಬಹುದು, ಸೊಂಟದ ಭಾಗ ಅಥವಾ ಕೆಳ ಬೆನ್ನಿನ ಭಾಗದಲ್ಲಿ ಸ್ವಲ್ಪ ತೊಂದರೆಗಳಾಗ್ಬೋದು, ಅಸಿಡಿಟಿ ಆಗುವಂಥದ್ದು, ಮತ್ತೆ ಕೀಲು ನೋವುಗಳು, ಕಾಲಿನ ಮೊಣಕಾಲಿನ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಇದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾರ್ತಕ್ಕಂಥ ವಿಚಾರ. ಇನ್ನು ಆರೋಗ್ಯದ ವಿಚಾರದಲ್ಲಿ ಮೊದಲು ಮಾರ್ಚ್ವರೆಗೂ ಏನೂ ತೊಂದರೆ ಇಲ್ಲ ಅಂತ ಹೇಳಿದೆ. ಮಾರ್ಚ್ ಆದಮೇಲೆ ತೊಂದರೆಗಳು ಬರುತ್ತಾ ಅಂತಂದ್ರೆ ಅದರ ಸೂಚನೆಗಳು ಬರುತ್ತೆ. ಅದನ್ನು ನೀವು ಸೂಕ್ತ ಸಮಯಕ್ಕೆ ವೈದ್ಯರನ್ನ ಭೇಟಿ ಮಾಡಿ ಸಣ್ಣದಾಗಿದ್ದಾಗಲೇ ಪರಿಹಾರಗಳು ಮಾಡ್ಕೊಳ್ಳೋದು. ಈಗ ಜ್ವರ ಬಂತು, ಜಾಸ್ತಿ ಜ್ವರ ಆಗೋವರೆಗೂ ಕಾಯ್ತೀವಾ? ಇಲ್ಲ, ಡಾಕ್ಟರ್ನ ಭೇಟಿ ಮಾಡ್ತೀವಿ. ಹಾಗೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕು. ಅದು ಬಿಟ್ಟರೆ ಇನ್ನೇನು ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನು ಕನ್ಯಾ ರಾಶಿಯವರ ಶಿಕ್ಷಣ ಹೇಗಿದೆ ಅಂತಂದ್ರೆ, ಕನ್ಯಾ ರಾಶಿಯವರಿಗೆ ಶಿಕ್ಷಣ ವಿಚಾರದಲ್ಲಿ ಈ ವರ್ಷ ಬಹಳ ಅನುಕೂಲವಾಗಿರುತ್ತೆ. ಗಮನಾರ್ಹ ವಿಚಾರ ಏನಂತಂದ್ರೆ, ಶಿಕ್ಷಣ ಕ್ಷೇತ್ರದಲ್ಲಿ ಕಠಿಣ ಪರಿಶ್ರಮ ನಿಮಗೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಈ ವರ್ಷ ನಿಮಗೆ ಅಸಮಾಧಾನ ಇಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯದು, ಒಳ್ಳೆಯ ಪ್ರಯೋಜನ. ಗುರುವಿಂದನೂ ಆಶೀರ್ವಾದ, ಒಂದ್ ಕಡೆ ಶನಿಯಿಂದನೂ ಆಶೀರ್ವಾದ. ಶೈಕ್ಷಣಿಕವಾಗಿ ಉತ್ತಮವಾದ ಕಾರ್ಯ ನಿರ್ವಹಿಸುವಂತಹ ಯೋಗ ಯೋಗ್ಯತೆ ಭಾಗ್ಯತೆಗಳು ಭಗವಂತ ಕೊಡ್ತಾನೆ. ವೃತ್ತಿಪರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ವಿದ್ಯಾಭ್ಯಾಸದಲ್ಲೂ ಕೂಡ ಅನುಕೂಲ ಇದೆ. ಶ್ರದ್ಧೆ ಬಹಳ ಮುಖ್ಯ. ಆಮೇಲೆ ನಿಮ್ಮ ಗೋಲು ತುಂಬಾ ಇಂಪಾರ್ಟೆಂಟು. ಉನ್ನತ ಅಧ್ಯಯನಕ್ಕೆ ಏನಾದರೂ ವಿದೇಶಿ ಪ್ರಯಾಣಕ್ಕೆ ಹೋಗ್ತಾ ಇದ್ದೀರಾ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ, ಖಂಡಿತ ಅದು ನಿಮಗೆ ಸಕ್ಸಸ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯತ್ನಗಳು ನಿಮಗೆ ಸಕ್ಸಸ್ ಅನ್ನು ಉಂಟು ಮಾಡುತ್ತೆ. ಯಾವುದೇ ಥರದ ವಿದ್ಯಾಭ್ಯಾಸ ಇರಲಿ, ಅದು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿರಲಿ, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇರಲಿ, ಸ್ಟೇಟ್ ಗೌರ್ಮೆಂಟ್ ಇರಲಿ, ಪಿ ಹೆಚ್ ಡಿ ಇರಲಿ, ಸಿಂಗಲ್ ಡಿಗ್ರಿ ಇರಲಿ, ಮಾಸ್ಟರ್ಸ್ ಇರಲಿ, ವಿದೇಶಿ ವಿದ್ಯೆ ಇರಲಿ, ಪ್ರಾರಂಭಿಕ ವಿದ್ಯೆ ಇರಲಿ, ಯಾವುದೇ ವಿದ್ಯೆಗೂ ಅಡೆತಡೆಗಳು ಬರೋದಿಲ್ಲ ಈ ವರ್ಷ. ಕನ್ಯಾ ರಾಶಿಯವರಿಗೆ ವಿದ್ಯಾಭ್ಯಾಸ ರಂಗದಲ್ಲಿ ತುಂಬಾ ತುಂಬಾ ಚೆನ್ನಾಗಿದೆ. ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಪ್ರಯೋಜನ ಏನು? ಮಾ ನಿಮ್ಮ ಕಣ್ಣು ಮುಂದೆ ಹಣ್ಣು ಕಾಣ್ತಾ ಇದೆ, ಮಾವಿನ ಹಣ್ಣು ಕಾಣ್ತಾ ಇದೆ. ನೀವು ಮರ ಹತ್ತಿ ಕಿತ್ಕೋತಿರೋ, ಅಥವಾ ಒಂದು ಕಲ್ಲು ಹರಿದು ಕಿತ್ಕೋತಿರೋ, ಅಥವಾ ನೀವು ಜಂಪ್ ಮಾಡಿ ಕಿತ್ಕೋತಿರೋ, ಒಟ್ಟು ನಿಮ್ಮ ಪ್ರಯತ್ನ ಪಟ್ಟಿರ್ತಾನೆ ಆ ಹಣ್ಣನ್ನು ಕಿತ್ಕೊಂಡು ಶುದ್ಧಿ ಮಾಡ್ಕೊಂಡು ತಿನ್ಲಿಕ್ಕಾಗೋದು. ಪ್ರಯತ್ನನೇ ಪಡಲಿಲ್ಲ, ಆ ಮಂತ್ರ, ಆ ಯಾವ ಮಂತ್ರ ಹಾಕೋಣ, ಆ ಮಾವಿನಕಾಯಿ ನನ್ನ ಹತ್ರಕ್ಕೆ ಬರುತ್ತೆ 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 ಅಂದರೆ ವರ್ಷ ಹೊಟ್ಟೋಗುತ್ತೆ.
ಸಾಮಾನ್ಯವಾಗಿ ಶೈಕ್ಷಣಿಕ ವಿಚಾರದಲ್ಲಿ ಹೆಚ್ಚು ಪ್ರಯೋಜನಕಾರಿ ಇದೆ ಈ ವರ್ಷ. ವೇಗ ಹೆಚ್ಚಾಗುತ್ತೆ, ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಉತ್ತಮ ಫಲಿತಾಂಶಗಳನ್ನು ಪಡಿಬೋದು. ಇನ್ನು ಮಿಶ್ರ ಫಲಿತಾಂಶಗಳು ಯಾವುದರಲ್ಲಿ? ವ್ಯಾಪಾರದಲ್ಲಿ ಈ ಸಲ ತುಂಬಾ ಉತ್ತಮ ಅನ್ನುವಂಥದ್ದು ಇಲ್ಲ, ಹಾಗಂತ ಮಧ್ಯಮ ಅನ್ನುವಂಥದ್ದು ಇಲ್ಲ. ಯಾವುದೇ ಥರದ ಉತ್ತಮದ ಲಕ್ಷಣಗಳು ಹೆಚ್ಚು ಕಾಣ್ತಾ ಇಲ್ಲ, ಹಾಗಂತ ತೀರಾ ನೆಗೆಟಿವ್ ಆಗುತ್ತೆ ಅನ್ನುವಂಥ ಯೋಚನೆಗಳು ಕಾಣ್ತಾ ಇಲ್ಲ. ಆದರೂ ಸಹ ಈ ನಕಾರಾತ್ಮಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ನೀವು ಭಗವಂತನನ್ನ ಹೆಚ್ಚು ಆರಾಧನೆ ಮಾಡಬೇಕು. ವ್ಯಾಪಾರದ ವಿಚಾರದಲ್ಲಿ ನಿಮಗೆ ಡಿಸಿಷನ್ ತಗೊಳ್ಬೇಕಾದ್ರೆ ಓನ್ ಡಿಸಿಷನ್ಸ್ನ ಹೆಚ್ಚಾಗಿ ತಗೊಳಕ್ ಹೋಗ್ಬೇಡಿ, ನಿಧಾನವಾಗಿ ತಗೊಳ್ಳಿ. ಯಾರಾದರೂ ಒಂದು ಒಳ್ಳೆ ಮಾರ್ಗದರ್ಶಕರು ಅಥವಾ ಅನುಭವಸ್ಥರನ್ನ ಭೇಟಿ ಮಾಡಿ ಅಥವಾ ಜ್ಯೋತಿಷ್ಯ ಪರವಾಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಡಿಸಿಷನ್ ತಗೊಳ್ಳಿ. ಗುರುವಿನ ಸಂಚಾರದಿಂದ ಸಾಮಾನ್ಯವಾಗಿ ಅನುಕೂಲ ಆಗಿರುತ್ತೆ, ಆದರೆ ಶನಿ ಸಂಚಾರ ನಿಮಗೆ ವ್ಯಾಪಾರಕ್ಕೆ ಸಪೋರ್ಟ್ ಮಾಡಲ್ಲ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಂತಲೂ ಖಂಡಿತ ನೀವು ಸಕ್ಸಸ್ ಆಗಲ್ಲ ಈ ವರ್ಷ. ಇನ್ನು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡಿಬೇಕು ಅಂತಂದ್ರೆ ವ್ಯವಹಾರ ನಿಧಾನಗತಿಯಿಂದ ಹೋಗಿ ಬೇಗ ಸಂಪಾದನೆ ಮಾಡಿಬಿಡ್ಬೇಕು, ಒಂದು ತಿಂಗಳಲ್ಲೇ ಒಂದು ಕೋಟಿ ಮಾಡಿಬಿಡ್ಬೇಕು, ಈ ಥರ ಅತಿ ಆಸೆವಾಗುವಂಥ ಒಂದು ಕೆಲಸಗಳ ಮಾಡುವ ನಿಧಾನವಾಗಿ ಹೋಗಿ. ಆದರೆ ಅದೃಷ್ಟವಶಾತ್ ರಾಹುಕೇತುಗಳ ಪ್ರಭಾವ ನಿಮಗೆ ಕೊನೆಗೊಳ್ಳುತ್ತೆ. ಏಳನೇ ಮನೆ ಮತ್ತೆ ನಿಮ್ಮ ರಾಶಿ ಪ್ರಭಾವ, ಅಲ್ಲಿಂದ ನಿಮಗೆ ದಿಢೀರಂತ ನಿಮಗೆ ವ್ಯಾಪಾರದ ಅಭಿವೃದ್ಧಿಗಳು ಆಗುತ್ತೆ. ಯಾವುದೇ ಸಂದರ್ಭ ಇರಲಿ, ಪ್ರತಿಯೊಂದು ಸಂದರ್ಭವನ್ನು ನೀವು ಪರಿಶೀಲನೆ ಮಾಡಬೇಕು. ಏನೇ ವ್ಯಾಪಾರ ನಿಧಾನಗತಿ ಇದ್ರೂ ಕೂಡ ನೀವು ಅದ್ರ ಕಡೆ ಹೆಚ್ಚು ಗಮನ ಕೊಡಬೇಕು. ನಿಮ್ಮ ಒಂದು ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟು. ಬೇರೆಯವ್ರಿಗೆ ಬಿಟ್ಟು ಹೋಗ್ಬೇಡಿ, ವ್ಯಾಪಾರ ಮೋಸ ಹೋಗುವ ಸಾಧ್ಯತೆ ಇದೆ. ನಿಮ್ಮ ಒಂದು ಪ್ರಯತ್ನ, ಅನುಭವ, ತಂತ್ರ, ಹಿರಿಯ ನಾಯಕತ್ವದಿಂದ ನೀವು ಪಡ್ಕೊಳ್ಳುವಂತಹ ಒಂದು ಸಲಹೆ, ಇವೆಲ್ಲವೂ ವ್ಯಾಪಾರವನ್ನು ಕ್ರಮೇಣವಾಗಿ ಅಭಿವೃದ್ಧಿ ಮಾಡಿ ಆರೋಗ್ಯದ ವ್ಯಾಪಾರವನ್ನು, ಆರೋಗ್ಯಕರ ವ್ಯಾಪಾರ ಅಂತಂದರೆ ಒಂದು ಪಾಸಿಟಿವ್ ಕಡೆಗೆ ಹೋಗುತ್ತೆ, ಲಾಭದ ಕಡೆ ಹೋಗೋ ರೀತಿಯಾಗಿ ಮಾಡುತ್ತೆ. ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಇನ್ನು ವೃತ್ತಿ ಜೀವನ ಅಂದರೆ ಉದ್ಯೋಗ. ಕನ್ಯಾ ರಾಶಿಯವರ ಉದ್ಯೋಗ ಹೇಗಿದೆ? ಉದ್ಯೋಗದ ವಿಚಾರದಲ್ಲಿ ಕನ್ಯಾ ರಾಶಿಯವರಿಗೆ ಈ ವರ್ಷ ಮಿಶ್ರ ಫಲ, ಸರಾಸರಿ ಐವತ್ತು ಪರ್ಸೆಂಟ್ ಪಾಸಿಟಿವ್, ಐವತ್ತು ಪರ್ಸೆಂಟ್ ನೆಗೆಟಿವ್. ಕೆಲವು ಅಡಚಣೆಗಳು ಉಂಟಾಗ್ಬೋದು, ಆದರೂ ಅಡಚಣೆಗಳು ದೂರ ಮಾಡಿಕೊಂಡು ಪ್ರಗತಿ ಮಾಡ್ಕೋತೀರಾ. ಹೇಳಿದ್ನಲ್ಲ, ಬ್ಯಾಲೆನ್ಸ್ಡ್ ಆಗ್ಬಿಡುತ್ತೆ. ಕೆಲಸ ಬಲಗೊಳ್ಳುತ್ತೆ ನಿಮ್ಗೆ. ಯಾವಾಗ ಮಾರ್ಚ್ ನಂತರ ಶನಿ ಸ್ವಲ್ಪ ನಿಮ್ಮ ದೃಷ್ಟಿ ಬಿದ್ದಾಗ ಉದ್ಯೋಗಕಾರಕ ಶನಿನೆಲ್ಲೋ ಸ್ವಲ್ಪ ಬಲ ಕಾಣುತ್ತೆ. ಏನಾದರೂ ಶನಿ ಪ್ರಭಾವದಲ್ಲಿ ಬೀಳ್ತೀರಲ್ವಾ, ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ನಿಮ್ಮ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾದ್ರೂ ನಿಮ್ಮ ಮೇಲು ವಿಚಾರಕರಿದ್ದಾರಲ್ಲ, ಅಂದರೆ ನಿಮ್ಮ ಹಿರಿಯರು, ಈಗ ಒಂದು ಎಚ್ ಆರ್ ಆಗ್ಬೋದು, ಸಿ ಇ ಒ ಆಗ್ಬೋದು, ವಿ ಪಿ ಆಗ್ಬೋದು, ಈ ಥರದ ವಿಚಾರಗಳಲ್ಲಿ ಯಾವುದೇ ಥರದ ಲೂಸ್ ಟಾಕ್ಸನ್ನು ಮಾತಾಡೋಕೆ ಹೋಗ್ಬೇಡಿ. ಅವರು ನಿಮ್ಮನ್ನ, ನಿಮ್ಮ ಕೆಲಸ ತೃಪ್ತಿ ಪಟ್ಟರೆ ಅವರು ನಿಮ್ಮ ಖಂಡಿತ ಅಭಿವೃದ್ಧಿ ಇರುತ್ತೆ. ವೃತ್ತಿ ಜೀವನದಲ್ಲಿ ಬದಲಾಯಿಕೆ ಆಯ್ಕೆಯನ್ನು ಮಾಡೋದು ಈ ವರ್ಷ ನಿಮಗೆ ಪ್ರಯೋಜನಕಾರಿಯಾಗಿದೆ. ಯಾವಾಗ?
ಮೇ ಹದಿನೈದರ ಒಳಗೆ ಮಾಡಿದ್ರೆ ಪ್ರಯೋಜನಕಾರಿಯಾಗಿದೆ. ಅದಾದ್ಮೇಲೆ ಆದರೆ ಬೇಡ, ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ. ಕೆಲವೊಮ್ಮೆ ಸಣ್ಣ ಸಣ್ಣ ಅಡಚಣೆಗಳಿಗೆ ಕಾರಣ ಆಗುತ್ತೆ. ಸಣ್ಣ ಅಡಚಣೆನೇ ದೊಡ್ಡ ಟೆನ್ಷನ್ ಆಗಿ ಉತ್ಪತ್ತಿ ಆಗ್ಬಿಡುತ್ತೆ. ಆದರೂ ಯಶಸ್ಸನ್ನು ಸಾಧನೆ ಮಾಡ್ತೀರಾ, ವಿಜೇತರು ಅನ್ನುವಂಥ ಒಂದು ಪರಿಗಣನೆಗೆ ತಗೊಳ್ಬೋದು. ನೋಡಿ, ಮಿಶ್ರ ಫಲಿತಾಂಶ ಇದೆ. ಶನಿ ಶಾಂತಿ ಮಾಡ್ಕೊಳ್ಳೇಬೇಕು. ಯಾರು ಕನ್ಯಾ ರಾಶಿಯವರು ಕಂಪಲ್ಸರಿ ಶನಿ ಶಾಂತಿ ಮಾಡ್ಕೋಬೇಕು. ಯಾಕಂದ್ರೆ ಶನಿ ದೃಷ್ಟಿ ನೇರವಾಗಿ ನಿಮ್ಮ ರಾಶಿ ಮೇಲೆ ಬೀಳುತ್ತೆ, ಕಂಟಕ ಶನಿ ಪ್ರಭಾವ ಇರುತ್ತೆ, ಹುಷಾರಾಗಿರ್ಬೇಕು. ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಶನೈಶ್ಚರ ಶಾ ಶಾಂತಿ ಹೋಮ ಯಜ್ಞವನ್ನು ಮಾಡ್ತಾರೆ, ಅದರಲ್ಲಿ ನೀವು ಪಾಲ್ಗೊಳ್ಬೋದು. ಎಲ್ಲೂ ಅನುಕೂಲ ಆಗ್ಲಿಲ್ವಾ, ನಿಮಗೋಸ್ಕರ ನಿಮ್ಮ ಸಹಕಾರದೊಂದಿಗೆ ನಾನು ಒಂದು ಲಕ್ಷ ಸ್ವಾಹಾಕಾರ ಶನೈಶ್ಚರ ಮಹಾಯಜ್ಞವನ್ನ ಮಾಡ್ತಾ ಇದ್ದೀನಿ. ಮಹಾಯಜ್ಞ ಅಂತಂದ್ರೆ ಇದು ಶನಿಗೆ ಸಂಬಂಧಪಟ್ಟಂತ ಹೋಮ. ಇದರಲ್ಲೇ ನವಗ್ರಹ, ಮೃತ್ಯುಂಜಯ, ಧನ್ವಂತರಿ ಎಲ್ಲ ಬರುತ್ತೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಯಜ್ಞ. ಈ ಒಂದು ಹೋಮಕ್ಕೆ ನೀವು ನಾಲ್ಕು ನೂರ ಮೂವತ್ತ ಒಂದು ರೂಪಾಯಿ ಅಂದ್ರೆ four hundred and thirty one rupees ಅದನ್ನು ನೀವು ಪೇ ಮಾಡಬೇಕು. ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ನಿಮ್ಮ ಅಡ್ರೆಸ್ಸು, ಪಿನ್ ಕೋಡ್ ಸಮೇತವಾಗಿ ನೀವು ಅದನ್ನ ಸಂಪೂರ್ಣವಾಗಿ ಫಾರ್ಮ್ ಫಿಲಪ್ ಮಾಡಬೇಕು. ಫಾರ್ಮ್ ಫಿಲಪ್ ಮಾಡಿ ಸ್ಕ್ಯಾನರಲ್ಲಿ ನೀವು ಪೇ ಮಾಡಬೇಕು. ಯಾರ ಹತ್ರನೂ ಹಣ ನಾವು ಕೈಯಿಂದ ತಗೊಳ್ಳಲ್ಲ. ನಮ್ಮ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ ಬಿಟ್ಟು ಬೇರೆ ಯಾವುದೇ ನಂಬರಿಂದ ನಿಮ್ಗೆ ಫೋನ್ ಕಾಲ್ ಬಂದರೂ, ಯಾವುದೇ ನಂಬರ್ಗೆ ಕೇಳಿದ್ರು ದುಡ್ಡನ್ನು ಹಾಕೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಿಮ್ಮ ಪೂಜೆ ಆಗಬೇಕು, ಪ್ರಸಾದ ಸೇರ್ಬೇಕು, ಇದು ಬಹಳ ಮುಖ್ಯ. ಇದನ್ನ Nitya Soubhagya ಡಾಟ್ ಇನ್ ಅನ್ನುವಂಥ ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಫಾರ್ಮ್ ಸಿಗುತ್ತೆ ನಿಮಗೆ. ನೀವು ಸ್ಕ್ಯಾನರಲ್ಲಿ ಅಮೌಂಟ್ ಪೇ ಮಾಡಿ ಫಾರ್ಮನ್ನು ಫಿಲಪ್ ಮಾಡಬೇಕು. ಪ್ರತಿಯೊಬ್ಬರು ಗೋತ್ರ, ನಕ್ಷತ್ರ, ರಾಶಿ, ಹೆಸರು ಕೊಡಬೇಕು. ಅಡ್ರೆಸ್ಸು ಮ್ಯಾಂಡೇಟ್ರಿ. ಯಾಕೆಂದ್ರೆ ಪೂಜೆ ಆದಮೇಲೆ ನಿಮಗೆ ಪ್ರಸಾದವಾಗಿ ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ಮನೆಗೆ ಪ್ರಸಾದವಾಗಿ ಬರುತ್ತೆ. ಆ ಕುದುರೆ ಲಾಳವನ್ನು ಮನೆ ಬಾಗಿಲು ಹೊಡೆಯುವಂಥದ್ದು, ದೇವ್ರ ಮನೆ ಇಟ್ಟು ಪೂಜೆ ಮಾಡುವಂಥದ್ದು ಅಥವಾ ವಾಹನದಲ್ಲಿ ಇಟ್ಕೊಳ್ಳುವಂಥದ್ದು ಈ ಥರ ಮಾಡಬಹುದು. ಅದು ನಿಮಗೆ ಒಂದು ಸ್ವಲ್ಪ ಪಾಸಿಟಿವ್ ಸೈನನ್ನು ಉತ್ಪತ್ತಿ ಮಾಡುತ್ತೆ. ಶನಿ ಶಾಂತಿ ಹೋಮದ ಫಲ ನಿಮಗೆ ಸಿಗುತ್ತೆ. ಇದು ನೀವು ತುಂಬ ಜಾಸ್ತಿ ಮಾಡ್ತಾ ಇಲ್ಲ, ಸ್ವಲ್ಪ ಕಡಿಮೆ ಆಗಿ ಮಾಡ್ತಾ ಇರೋದ್ರಿಂದ ಆಗೋದ್ಮೇಲೆ ಮತ್ತೆ ನಮ್ದು ಮಾಡಿಸಿ ನಮ್ದು ಮಾಡಿಸಿ ಅಂತ ದಯಮಾಡಿ ಬಲವಂತ ಮಾಡಬೇಡಿ. ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಂಬಿಡಿ, ಫಿಲಪ್ ಆಗೋಗ್ಲಿ. ಹೆಚ್ಚು ಪೂಜೆ ಮಾಡಿದ್ರೆ ನಾವು ಪ್ರಸಾದ ಕಳ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಇನ್ನು ವೃತ್ತಿ ಜೀವನ ಆಯಿತು. ಆರ್ಥಿಕತೆ ವಿಚಾರವನ್ನು ನೋಡೋದಾದ್ರೆ ಹಣಕಾಸಿನ ವಿಷಯದಲ್ಲಿ ಕನ್ಯಾ ರಾಶಿಯವರಿಗೆ ಉತ್ತಮ ವರ್ಷ ಆಗಿರುತ್ತೆ. ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತೆ. ನೀವು ಹಣವನ್ನು ಗಳಿಸುವುದರಲ್ಲಿ ತುಂಬಾ ನಿಸ್ಸೀಮರಾಗ್ತೀರಾ. ಬಹಳ ಬಹಳ ಉತ್ತಮವಾದಂಥ ತಲೆ ಇರುತ್ತೆ ನಿಮಗೆ. ಯಾವುದೇ ಗ್ರಹವು ನಿಮ್ಮ ಹಣದ ಮೇಲೆ ಅಥವಾ ಲಾಭದ ಮನೆಯ ಮೇಲೆ ದೀರ್ಘಕಾಲದ ಹಾನಿಕರ ಪರಿಣಾಮವನ್ನು ಬೀರೋದಿಲ್ಲ. ಯಾಕಂದ್ರೆ ಭಾಗ್ಯದಲ್ಲಿದ್ದಾರೆ ಗುರು ಅನ್ನು ಮಾ ಮೇ ಹದಿನೈದವರೆಗೂ. ಅದಾದ್ಮೇಲೆ ಕೂಡ ದಶಮಕ್ಕೆ ಬಂದರೂ ಕೂಡ ನಿಮಗೆ ಸಂಪಾದನೆ ಚೆನ್ನಾಗೇ ಇರುತ್ತೆ. ಜೊತೆಗೆ ದುಡ್ಡು ಚೆನ್ನಾಗಿ ಉಳಿಸ್ತೀರಾ, ಆರ್ಥಿಕತೆ ಚೆನ್ನಾಗಿರುತ್ತೆ. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ನೀವು ಎಷ್ಟೇ ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಾ, ಆ ಉತ್ತಮವಾದ ಕಾರ್ಯದಿಂದ ನಿಮಗೆ ಉತ್ತಮವಾದ ಲಾಭ ಸಿಗುತ್ತೆ, ಒಳ್ಳೆ ಪ್ರಯೋಜನಗಳನ್ನ ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಆರ್ಥಿಕ ಉಳಿತಾಯಕ್ಕೆ ನಿಮಗೆ ಇದೇ ತುಂಬಾ ಅದ್ಭುತವಾದಂಥ ಸೂಪರ್ ವರ್ಷ ಅಂತ ಹೇಳ್ಬೋದು. ಅಂದ್ರೆ ಜಾಸ್ತಿ ಉಳಿಸ್ಬೇಕು ದುಡ್ಡನ್ನ, ಸಾಲ ಇದ್ರೆ ತೀರಿಸ್ಬೇಕು, ಸಾಲ ಮುಕ್ತರಾಗಬೇಕು, ಸಾಲ ಇಲ್ಲ ಅಂದ್ರೆ ಉಳಿಸ್ಬೇಕು. ಖಂಡಿತವಾಗ್ಲೂ ಈ ವರ್ಷ ನಿಮ್ಮ ಫ್ಯೂಚರ್ನ ಇಂಡಿಕೇಟ್ ಮಾಡುತ್ತೆ. ಯಾವುದೇ ಕಾರಣಕ್ಕೂ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ, ಧನಾತ್ಮಕ ಫಲಿತಾಂಶಗಳನ್ನ ಪಡಿತೀರಾ, ತೀರ್ಮಾನ ಮಾಡ್ಕೋಬಹುದು. ಖಂಡಿತವಾಗ್ಲೂ ನಿಮಗೆ ಪಾಸಿಟಿವ್ ಆಗಿದೆ.
ಪ್ರೇಮ ಜೀವನ ಹೇಗಿದೆ? ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಮಿಶ್ರ ಅದೃಷ್ಟವನ್ನು ತರುತ್ತದೆ. ಏನೇ ದೊಡ್ಡ ಪ್ರಮಾಣದ ಚೇಂಜಸ್ ಅಂತ ನಾವು ಕಾಣ್ತಾ ಇಲ್ಲ. ನೀವು ಯಾರನ್ನು ಇಷ್ಟಪಡ್ತೀರೋ ಪ್ರೇಮ ವಿವಾಹ ಅನ್ನುವಂಥದ್ದು ನಿಮ್ಗೆ ಅನುಕೂಲ ಆಗುತ್ತೆ. ತಂದೆ ತಾಯಿ ಪ್ರೀತಿ, ಅಣ್ಣ ತಮ್ಮಂದ್ರ ಪ್ರೀತಿ, ಅಕ್ಕ ತಂಗದ್ರ ಪ್ರೀತಿ, ಸ್ನೇಹಿತರ ಪ್ರೀತಿ ಎಲ್ಲ ನಿಮಗೆ ಅನುಕೂಲಕರವಾಗಿದೆ. ಜೊತೆಗೆ ಪ್ರೇಮ ವಿವಾಹವನ್ನು ಹೊಂದಲು ಬಯಸುವವರಿಗೆ ಜನರಿಗೆ ಅನುಕೂಲವಾಗುತ್ತೆ. ಇದಲ್ಲದೆ ಅನುಕೂಲಕರವಾಗಿರ್ತಕ್ಕಂಥ ಗ್ರಹಸ್ಥಿತಿಗಳ ಫಲ ನಿಮಗೆ ಸಪೋರ್ಟನ್ನು ಕೊಡುತ್ತೆ. ಯಶಸ್ವಿ ಆಗುವಂತಹ ಸಕ್ಸಸ್ ಇದೆ. ಒಟ್ಟಾರೆ ಈ ವರ್ಷ ಹೆಚ್ಚು ಪ್ರೇಮವನ್ನು ನೀವು ಎಲ್ಲರಿಗೂ ಹಂಚುತ್ತೀರಾ, ಮಿಶ್ರ ಫಲ ಅನ್ನುವಂಥದ್ದು ಕಾಣಬಹುದು. ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳಿಂದ ಅರ್ಹ ಮತ್ತು ಧರ್ಮನಿಷ್ಠ ಸ ಜೀವನ ಸಂಗಾತಿಯನ್ನು ಪಡಿತೀರಾ. ಅಂದ್ರೆ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ, ಒಳ್ಳೆ ಜೀವನ ಸಂಗಾತಿ ಇರುತ್ತೆ. ಈ ವರ್ಷ ಕನ್ಯಾ ರಾಶಿಯವರಿಗೆ ಮದುವೆದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಬೇಗ ನಿಶ್ಚಿತಾರ್ಥ ಆಗುತ್ತೆ, ಬೇಗ ಮದುವೆ ಆಗುತ್ತೆ, ವಿವಾಹಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿಲ್ಲ, ಅದೆಲ್ಲ ದೂರ ಆಗಿ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಮಾತುಕತೆ ಇರುತ್ತೆ. ವರ್ಷದ ಪ್ರಾರಂಭದಿಂದಲೂ ನಿಮಗೆ ಪಾಸಿಟಿವ್ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಯಾವುದೂ ತೊಂದರೆಗಳಿಲ್ಲ. ರಾಹುಕೇತುಗಳ ಪ್ರಭಾವ ಕೂಡ ಮೇ ತಿಂಗಳಿಂದ ನಿಮಗೆ ಆ ದೂರ ಆಗ್ಬಿಡುತ್ತೆ. ಅದು ಕೂಡ ನಿಮಗೆ ನೆಗೆಟಿವ್ ಆಗ ಇದ್ದಿದ್ದು ಕ್ಲಿಯರ್ ಆಗಿ ಪಾಸಿಟಿವ್ ಆಗ್ಬಿಡುತ್ತೆ. ತಪ್ಪು ಸಂವಹನಗಳು ಅಂದ್ರೆ ಕೆಟ್ಟ ಡಿಸಿಷನ್ಸ್ ಅನ್ನ ತಗೊಳ್ಬೇಡಿ, ಅದು ತುಂಬಾ ಇಂಪಾರ್ಟೆಂಟು. ಕೆಲವೊಂದು ವಿಚಾರದಲ್ಲಿ ನೀವು ತಗೊಳ್ಳೋಂಥ ಡಿಸಿಷನ್ಸ್ ಕರೆಕ್ಟ್ ಇಲ್ಲ ಅಂದ್ರೆ ನಿಮ್ಮ ಸ್ನೇಹ ಪ್ರೀತಿ ಕಣ್ಮರೆ ಆಗ್ಬಿಡುತ್ತೆ. ಹೊಸ ಸಮಸ್ಯೆಗಳು ಪ್ರಾಯಶಃ ಬರಬಹುದು, ಅದೆಲ್ಲ ಬ್ಯಾಲೆನ್ಸ್ ಮಾಡುವಂಥ ಸಾಧ್ಯತೆ ಇದೆ. ಅದು ಸೂಚನೆ ಕಾಣ್ತಾ ಇದೆ, ಅದನ್ನು ಸರಿ ಮಾಡ್ಕೊಳ್ಬೇಕು. ಆ ಸೂಚನೆಗಳು ಬಂದ ಮೇಲೆ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಉಲ್ಬಣವಾಗಿ ನಿಮಗೆ ಸಮಸ್ಯೆಗಳನ್ನು ಉಂಟು ಮಾಡುವ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಎಚ್ಚರವಾಗಿರ್ತಕ್ಕಂಥದ್ದು ಉತ್ತಮ. ಇನ್ನು ಕೌಟುಂಬಿಕ ಜೀವನದಲ್ಲಿ ಹೇಗಿದೆ ನೋಡಿ, ನಿಮ್ಮ ಎರಡನೇ ಮನೆ ಅಧಿಪತಿ ಶುಕ್ರ ಉತ್ತಮ ಸ್ಥಾನದಲ್ಲಿರ್ತಾರೆ. ಪರಿಣಾಮವಾಗಿ ಕುಟುಂಬ ಜೀವನ ಒಳ್ಳೆ ರೀತಿಯಲ್ಲಿ ನಡೆಯುತ್ತೆ. ನಿಮಗೆ ಕೌಟುಂಬಿಕ ಜೀವನ ತುಂಬಾ ಚೆನ್ನಾಗಿರುತ್ತೆ, ಪರಸ್ಪರ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ, ಮನೆಯಲ್ಲೆಲ್ಲ ಕೂಡು ಕುಟುಂಬ ಖುಷಿಯಾಗಿರ್ತೀರಾ. ವ್ಯವಸಾಯ ಮಾಡುವಂಥ ರೈತರಿಗೂ ತುಂಬಾ ಚೆನ್ನಾಗಿದೆ. ಹೊಸದಾಗಿ ವ್ಯವಸಾಯ ಭೂಮಿ ಖರೀದಿ ಮಾಡಬೇಕಾದ್ರೂ ಚೆನ್ನಾಗಿದೆ. ವ್ಯವಸಾಯಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಿ, ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ, ಆಮೇಲೆ ಈ ಸಿವಿಲ್ ಇಂಜಿನಿಯರ್ಸ್ ಏನಿರ್ತಾರೆ, ಕಟ್ಟಡ ಕಟ್ಟುವಂಥವ್ರು, ಈ ಥರದ ವಿಚಾರಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕುಟುಂಬ ಜೀವನ ಅದರಿಂದ ಪಾಸಿಟಿವ್ ಆಗುತ್ತೆ. ಕೆಲವೊಂದು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಅದು ತೆಗೆದುಕೊಳ್ಳಿ. ಅದಕ್ಕೂ ಕೂಡ ನಿಮ್ಮ ಹಿರಿಯರ ಸಹಕಾರ ತಗೊಂಡೇ ತೆಗೆದುಕೊಳ್ಳಿ. ಉದ್ದೇಶಪೂರ್ವಕವಾಗಿ ಯಾವುದೇ ಸಮಸ್ಯೆಗಳನ್ನ ಉತ್ಪತ್ತಿ ಮಾಡ್ಕೋಬೇಡಿ. ಸಮಸ್ಯೆಗಳು ಉತ್ಪತ್ತಿ ಆಗಿದ್ದು ನಿಮಗೆ ಸರಿ ಹೋಗಲ್ಲ, ಈಗಾಗಲೇ ಇರುವಂತಹ ಸಮಸ್ಯೆಗಳು ದೂರ ಆಗುತ್ತೆ, ಅದಂತೂ ಸತ್ಯ. ಗುರು ಅನುಕೂಲವಾಗಿರ್ತಕ್ಕಂಥ ಸ್ಥಾನದಲ್ಲಿ ಮುಂದುವರಿಯೋದ್ರಿಂದ ನಿಮಗೆ ಪಾಸಿಟಿವ್ ಆಗುತ್ತೆ. ಮಾರ್ಚಲ್ಲಿ ಆರಂಭಗೊಂಡು ಶನಿಯ ಪ್ರಭಾವ ಚೇಂಜ್ ಆಗೋದ್ರಿಂದ, ಸಪ್ತಮ ದೃಷ್ಟಿ ನಿಮ್ಗೆ ಇರೋದ್ರಿಂದ ಸ್ವಲ್ಪ ಅಪವಾದಗಳು, ಅಪನಿಂದನೆಗಳು ಕುಟುಂಬ ಜೀವನದಲ್ಲಿ ಬರ್ಬೋದು. ಬಂಧುಗಳಿಂದ ಸ್ವಲ್ಪ ಮನಸ್ತಾಪಗಳಾಗಬಹುದು, ಹುಷಾರಾಗಿರಿ. ಎಲ್ಲ ಮನ ಸಂಬಂಧಿತ ಕೆಲಸಗಳನ್ನ ಸಮಯಕ್ಕೆ ಸರಿಯಾಗಿ ನಿರ್ಣಯ ಮಾಡಿಕೊಳ್ಳುವಂಥದ್ದು ಮಾಡುವಂಥದ್ದು ಒಳ್ಳೆಯದು. ಅಗತ್ಯ ವಸ್ತುಗಳನ್ನ ಖರೀದಿ ಮಾಡುವಂಥ ಸಂದರ್ಭ ಬಂದಾಗ ಶಾರ್ಟ್ ಕಟ್ ರೂಪದಲ್ಲಿ ಹೋಗಬೇಡಿ. ಸ್ವಲ್ಪ ಏನೋ ಡ್ಯಾಮೇಜ್ ಆಗಿರೋಂಥ ವಸ್ತುಗಳು ತಗೊಳ್ಳೋದು ಅಥವಾ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಈ ಥರದ್ದು ಮಾಡೋಕೆ ಹೋಗಬೇಡಿ.
ಮತ್ತು ತುಂಬ ಮಿತಿಯಾದಂಥ ಖರ್ಚನ್ನು ಮಾಡುವಂಥದ್ದು ಬಹಳ ಉತ್ತಮ. ಜೀವನದಲ್ಲಿ ಶಾಂತಿ ಕಾಪಾಡ್ಕೊಳ್ತೀರಾ. ಒಟ್ಟಾರೆ ಹೇಳಬೇಕಾದ್ರೆ ಕೌಟುಂಬಿಕ ಜೀವನ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಮಾಡಬೇಕು. ಇನ್ನು ಭೂಮಿ, ಮನೆ ಹಾಗೂ ವಾಹನ ಈ ವಿಚಾರಗಳು ಹೇಳಿದ್ರೆ ಆಸ್ತಿ ಮತ್ತು ನಿರ್ಮಾಣದ ವಿಚಾರದಲ್ಲಿ ಬಹಳ ಉತ್ತಮವಾಗಿರುತ್ತೆ. ಸೈಟ್ ತಗೊಳ್ಬೇಕಾ ತಗೊಳ್ಳಿ, ಮನೆ ಕಟ್ಟಬೇಕಾ ಕಟ್ಟಿ, ಕಟ್ಟಿರೋ ಮನೆ ತಗೊಳ್ಬೇಕಾ ತಗೊಳ್ಳಿ, ಫ್ಲ್ಯಾಟ್ ತಗೊಳ್ಳಿ, ವ್ಯವಸಾಯ ಜಾಗ ತಗೊಳ್ಳಿ, ವಿಲ್ಲಾಸ್ ತಗೊಳ್ಳಿ ಅಂದರೆ ನಿಮ್ಗೆ ನಾನು ತಗೊಳ್ಳಿ ಅಂತಂದರೆ ಕೊಡಿ ಗುರುಗಳೇ, ನೀವು ದುಡ್ಡು ಕೊಡಿ ನಾನು ತಗೋತೀನಿ ಅಂತ ನಿಮ್ಮ ಮಾತೆ ಬರ್ಬೋದು. ಅಂದರೆ ಅದರ ಅರ್ಥ ಭಗವಂತ ಅಷ್ಟು ಅನುಕೂಲ ಮಾಡ್ತಾನೆ. ಆರ್ಥಿಕದ ವಿಚಾರದಲ್ಲಿ ನಾನು ಹೇಳಿದ್ರೆ ಸ್ಥಿರತೆ ಕಾಪಾಡ್ಕೊಳ್ಳುತ್ತೆ. ಈ ವರ್ಷ ನೀವೇನು ಪ್ಲಾನ್ ಮಾಡಿ ಆರ್ಥಿಕತೆ ಉಳಿಸ್ತೀರೋ ಅದು ನಿಮ್ಮ ಜೀವನ ಅಂತ ಹೇಳಿದೆ. ಹಾಗಾಗಿ ನಿಮಗೆ ಈ ಒಂದು ಭೂಮಿ ಮನೆ ಸಂಬಂಧಪಟ್ಟಂತಲ್ಲಿ ತುಂಬ ಪಾಸಿಟಿವ್ ಇದೆ. ಯಾವುದಕ್ಕೂ ಮನೆಗೇನೆ ಶುರು ಮಾಡಬೇಕಾದ್ರೆ ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ಕೊಂಡು ವೇದಿಕ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರೆಡಿಕ್ಷನ್ಸ್ ಅನ್ನು ಮಾಡಿಸಿ ತದನಂತರ ಪರಿಹಾರವನ್ನು ಮಾಡಿಕೊಂಡು ಆಮೇಲೆ ಶುರು ಮಾಡುವಂಥದ್ದು ಬಹಳ ಉತ್ತಮ. ಇನ್ನು ಆಸ್ತಿ ವಿಚಾರದಲ್ಲಿ ಪಾಸಿಟಿವ್ ಇದೆ. ಯಾವುದೇ ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸುವುದು ಉತ್ತಮ ಈ ವರ್ಷ. ಮಾರ್ಚ್ ತಿಂಗಳ ನಂತರ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬನ ಉಂಟು ಮಾಡುತ್ತೆ. ಮಾರ್ಚ್ ತಿಂಗಳ ಒಳಗಡೆ ಡಿಸಿಷನ್ ತಗೊಂಡ್ರೆ ಬಹಳ ಉತ್ತಮ. ಇಲ್ಲ ಅದಾದ್ಮೇಲೆ ಆದ್ರೆ ಮೇ ಹದಿನೈದು ನಲವತ್ತೇಳು ದಿನ ಯಾವುದು ಕೆಲಸ ಮಾಡಬೇಡಿ. ಮಾರ್ಚ್ ಇಪ್ಪತ್ತೆಂಟರಿಂದ ಮೇ ಹದಿನೈದರವರೆಗೂ ನಲವತ್ತೇಳು ದಿನ ಯಾವುದೇ ವಾಹನ ಖರೀದಿ, ವಸ್ತು ಖರೀದಿ, ರಿಜಿಸ್ಟ್ರೇಷನ್ ಏನು ಮಾಡ್ಕೋಬೇಡಿ, ಆರಾಮಾಗಿದ್ದು ಬಿಡಿ. ಅದಾದ್ಮೇಲೆ ಮತ್ತೆ ಚೆನ್ನಾಗಿದೆ ಅಲ್ಲ ಗುರು ಹದಿನೈದು ಆದ್ಮೇಲೆ ಅಂದ್ರೆ ಆಯ್ತು ಗುರುಗಳೇ ಗುರುಬಲ ಹೋಗ್ತಾ ಇದೆ, ಅದಾದ್ಮೇಲೆ ಮೇ ಹದಿನೈದು ಆದ್ಮೇಲೆ ಮಾಡಿ ಅಂತ ಇದ್ದಾರೆ ಅಂದ್ರೆ ಕರ್ಮ ಸ್ಥಾನಕ್ಕೆ ಬರ್ತಾರೆ. ಗುರುಬಲ ಹೋದ್ರು ಗುರು ಹತ್ತನೇ ಮನೆಗೆ ಬರ್ತಾ ಇದ್ರಲ್ಲ, ಅದು ಪಾಸಿಟಿವ್ ಸೈನ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಮಾರ್ಚ್ ಮತ್ತು ಮೇ ಮಧ್ಯದ ನಡುವಿನ ಸಮಯವು ನಿಮಗೆ ಎಚ್ಚರ. ಅದೇ ನಾನು ಹೇಳಿದ್ನಲ್ಲ, ಫಾರ್ಟಿ ಸೆವೆನ್ ಡೇಸ್ ತುಂಬ ಹುಷಾರಾಗಿರಿ. ಅದಾದ್ಮೇಲೆ ಯಶಸ್ಸನ್ನು ಬಹಳ ಚೆನ್ನಾಗಿ ನೀಡುತ್ತೆ. ಆಳವಾಗಿ ಕುಲಂಕುಷವಾಗಿ ಎಲ್ಲ ವಿವರಗಳನ್ನು ತಿಳ್ಕೊಂಡು ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಮೋಸ ಹೋಗಬೇಡಿ. ಆಮೇಲೆ ತ್ವರಿತವಾಗಿ ಹೆಚ್ಚಿನ ಉತ್ಸಾಹದಿಂದ ಕೆಲಸ ಮಾಡ್ತೀರಾ, ಅದರಿಂದ ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ವಾಹನಗಳನ್ನು ಖರೀದಿ ಮಾಡ್ಬೋದು, ಹೊಸ ವಾಹನ ಖರೀದಿ ಮಾಡ್ಬೋದು, ವಾಹನದಿಂದ ಏನು ಸಮಸ್ಯೆಗಳಿಲ್ಲ. ಈ ಸೆಕೆಂಡ್ ಹ್ಯಾಂಡ್ ಅದು ತೊಗೋಬೇಕಾದ್ರೆ ಗುಣಮಟ್ಟದ ನೋಡಿ ತೊಗೊಳ್ಳಿ, ಮೋಸ ಹೋಗಬೇಡಿ. ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಒಳ್ಳೆ ನಿರ್ಧಾರಗಳು ನಿಮಗೆ ಅನುಕೂಲ ಆಗುತ್ತೆ. ಎಚ್ಚರಿಕೆಯಿಂದ ಇರಬೇಕು. ಏನಪ್ಪ ಅಂದರೆ ಗಾಡಿ ಓಡಿಸ್ಬೇಕಾದ್ರೆ ಕನ್ಯಾ ರಾಶಿಯವರು ಹುಷಾರಾಗಿರಿ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಸಮಸ್ಯೆಗಳು ಇಲ್ಲ. ಸರಿ, ಏನು ಪರಿಹಾರ ಮಾಡ್ಕೋಬೇಕು? ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ. ಈ ಕರ್ನಾಟಕದವ್ರು ನೀವು ಎಲ್ಲೆಲ್ಲಿ ಹೋಗ್ಬೋದು? ಮೈಸೂರು ಚಾಮುಂಡೇಶ್ವರಿ, ನಂಜನಗೂಡು ನಂಜುಂಡೇಶ್ವರ ಆಗ್ಬೋದು, ಮತ್ತು ಕುರುಡುಮಲೆ ಗಣಪತಿ ದೇವಸ್ಥಾನ ಆಗ್ಬೋದು, ಅಥವಾ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಆಗ್ಬೋದು, ಮತ್ತು ಧರ್ಮಸ್ಥಳ ಆಗ್ಬೋದು, ಕುಕ್ಕೆ ಆಗ್ಬೋದು. ಆಮೇಲೆ ವಿಶೇಷವಾಗಿ ಕಳಸ ಅನ್ನುವಂಥ ಕ್ಷೇತ್ರದಲ್ಲಿ ಶಿವ ಇದೆ, ಮತ್ತು ಸೌಂದತ್ತಿ ಯಲ್ಲಮ್ಮ ದರ್ಶನ ಮಾಡುವಂಥದ್ದು, ಸಿಗಂದೂರು ಚೌಡೇಶ್ವರಿ, ಬಾದಾಮಿ ಬನಶಂಕರಿ, ಹುಮನಾಬಾದ್ ವೀರಭದ್ರೇಶ್ವರ ಆಗ್ಬೋದು, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳಾಗ್ಬೋದು, ದತ್ತಾತ್ರೇಯರಾಗ್ಬೋದು. ಹೀಗೆ ಯಾವ ದೇವಸ್ಥಾನ ಎಲ್ಲ ಪುಣ್ಯಕ್ಷೇತ್ರಗಳು ನಾನು ನಿಮ್ಗೊಂದು ಲಿಸ್ಟ್ ಕೊಟ್ಟೆ. ಯಾರೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಗೂಗಲಲ್ಲಿ ಸರ್ಚ್ ಮಾಡಿ ಬೇಕಾದ್ರೆ ಹೋಗಿ ಬನ್ನಿ. ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋದು ಭಾಳ ಒಳ್ಳೆಯದು. ಹಾಗೆ ಹಸುಗೆ ಏನಾದರೂ ಆಹಾರವನ್ನು ತಿಂಗಳಿಗೊಮ್ಮೆ ಕೊಡುವಂಥದ್ದು ನಿಮಗೆ ನೆಗೆಟಿವ್ ಕ್ಲಿಯರ್ ಆಗುತ್ತೆ. ಪ್ರತಿದಿನ ಗಣಪತಿಯನ್ನು ಪೂಜೆ ಮಾಡ್ತಾಯಿರಿ, ಪ್ರಾರ್ಥನೆ ಮಾಡ್ತಾಯಿರಿ. ತಿಂಗಳಿಗೊಂದ್ಸಲ ಸಂಕಷ್ಟ ಚತುರ್ಥಿ ದಿನ ಗಣಪತಿಯನ್ನು ಪೂಜೆ ಮಾಡಿಸಿ, ಅಭಿಷೇಕ ಮಾಡಿಸಿ, ಗರಿಕೆ ಅರ್ಚನೆ ಮಾಡಿಸಿ, ಇದರಿಂದ ನಿಮಗೆ ಸಮಸ್ಯೆಗಳು ದೂರ ಆಗುತ್ತೆ. ಏನೇ ಆದರೂ ಕಂಟಕ ಶನಿ ಪ್ರಭಾವ ನೋಡಿ. ಕನ್ಯಾ ರಾಶಿಗೆ ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ?
ಶನಿ ಚೆನ್ನಾಗಿತ್ತು, ಈಗ ಶನಿ ಚೆನ್ನಾಗಿಲ್ಲ ಮಾರ್ಚ್ ಇಪ್ಪತ್ತೆಂಟರಿಂದ. ಗುರು ಚೆನ್ನಾಗಿತ್ತು, ಮೇ ಹದಿನೈದರಿಂದ ಗುರು ಚೆನ್ನಾಗಿಲ್ಲ, ಆದ್ರೂ ಗುರು ಬಲ ಇಲ್ಲ ಅಷ್ಟೇ, ಹತ್ತನೇ ಮನೆಗೆ ಬರ್ತಾರೆ, ಪಾಸಿಟಿವ್ ಆಯ್ತಾ. ರಾಹು ಕೇತುಗಳು ನಿಮ್ಮ ರಾಶಿಯಲ್ಲಿ ಕೇತು, ಏಳನೇ ಮನೇಲಿ ರಾಹು ಇತ್ತು, ಈಗ ಹನ್ನೆರಡನೇ ಮನೆ ಕೇತು ಪಾಸಿಟಿವ್, ಆರನೇ ಮನೆ ರಾಹುನು ಪಾಸಿಟಿವ್, because ಪಾಪ ಸ್ಥಾನದಲ್ಲಿ ಪಾಪಗ್ರಹಗಳಿದ್ರೆ ಶುಭ ಫಲ. ಸರಿ, ಈಗ ಶನಿ ಪ್ರಭಾವನೆ ಹೆಚ್ಚು ನಿಮ್ಮಲ್ಲಿ ನೆಗೆಟಿವ್ ಕಾಣ್ತಾ ಇರೋದು. ಅದಕ್ಕೋಸ್ಕರ ನೀವೇನ್ ಮಾಡಿ, ನೀವು ಶನಿ ಶಾಂತಿಯನ್ನು ಕಂಪಲ್ಸರಿ ಮ್ಯಾಂಡೇಟರಿ ಮಾಡ್ಕೊಳ್ಳಿ. ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದ್ರೂ ದೇವಸ್ಥಾನಗಳಲ್ಲಿ ಮಾಡ್ತಾರೆ ಅಂದ್ರೆ ಖಂಡಿತ ಮಾಡಿಸ್ಕೊಳ್ಬೋದು. ಎಲ್ಲೂ ಅನುಕೂಲ ಆಗಿಲ್ಲ ಅಂತಂದ್ರೆ ನಾನು ನಿಮಗೋಸ್ಕರ ನಿಮ್ಮ ಸಹಕಾರದೊಂದಿಗೆ ಒಂದು ಲಕ್ಷ ಸ್ವಾಹಾಕಾರದ ಶನೇಶ್ವರ ಮಹಾಯಜ್ಞವನ್ನ ಮಾಡ್ತಾ ಇದ್ದೀನಿ. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶನಿ ಬದಲಾವಣೆ ಆದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಈ ಒಂದು ಮಹಾಯಾಗವನ್ನ ಮಾಡ್ತಾ ಇದ್ದೀನಿ. ನಾಲ್ಕು ನೂರ ಮೂವತ್ತೊಂದು ರೂಪಾಯಿ, ನಾನೂರ ಮೂವತ್ತೊಂದು ರೂಪಾಯಿ ಅಂದ್ರೆ ಫೋರ್ ಥರ್ಟಿ ಒನ್ ರುಪೀಸ್ ಇದಕ್ಕೆ ನಿಮಗೆ ಒಬ್ಬರಿಗೆ ಸಂಕಲ್ಪಕ್ಕೆ ಖರ್ಚಾಗುವಂತ ಹಣದ ಮೊತ್ತ. ಇದನ್ನ ನೀವು Nitya Soubhagya ಡಾಟ್ ಇನ್ ಅನ್ನುವಂಥ ವೆಬ್ಸೈಟ್ ಅನ್ನ ನೀವು ಓಪನ್ ಮಾಡಿದ್ರೆ ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ನೀವು ಅಮೌಂಟ್ ಪೇ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಫಾರ್ಮ್ ಫಿಲಪ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಇಲ್ಲಿ ಆ ಫಾರ್ಮು ನಮಗೆ ಸೇವ್ ಆಗುತ್ತೆ. ಸಂಕಲ್ಪ ಮಾಡಿ ನಿಮಗೆ ಪ್ರಸಾದ ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ಪ್ರಸಾದ ನಿಮ್ಮ ಮನೆಗೆ ಬರುತ್ತೆ. ಅಡ್ರೆಸ್ಸು ಮತ್ತೆ ಪಿನ್ ಕೋಡನ್ನು ಪರ್ಫೆಕ್ಟ್ ಆಗಿರಬೇಕು, ಯಾಕಂದ್ರೆ ಪ್ರಸಾದ ಅನ್ನುವಂಥದ್ದು ನಿಮ್ಮ ಮನೆಗೆ ಬರಬೇಕು. ಅಕಸ್ಮಾತ್ ನೀವೇನಾದರೂ ಮಾಡೋಕ್ಕಾಗಲಿಲ್ಲ, ಫಾರ್ಮ್ ಫಿಲಪ್ ಮಾಡೋಕ್ಕಾಗಲಿಲ್ಲ, ನಿಮ್ಗೇನಾದ್ರು ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಂತಂದ್ರೆ ನೀವು ಕೆಳಗಡೆ ಕೊಟ್ಟಿರ್ತಕ್ಕಂಥ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ ಕೊಟ್ಟಿದ್ದೀನಲ್ಲ, ಅಲ್ಲಿ ಟೆಲಿಕಾಲರ್ಸ್ಗೆ ನೀವು ಫೋನ್ ಮಾಡಿದ್ರೆ ಎಲ್ಲ ಡೈರೆಕ್ಷನ್ಸ್ ಅನ್ನು ಕೊಡ್ತಾರೆ, ಅವರೇ ಫಾರ್ಮ್ ಫಿಲಪ್ ಮಾಡಿ ಕೊಡ್ತಾರೆ, ರಿಜಿಸ್ಟ್ರೇಷನ್ ಆಗುತ್ತೆ, ನಿಮ್ಮ ಹೆಸರು ಸಂಕಲ್ಪ ಆಗಿ ಪ್ರಸಾದ ಮನೆಗೆ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ ಬಿಟ್ಟು ಬೇರೆ ಯಾವುದೇ ನಂಬರು ನಿಮಗೆ ಫೋನ್ ಬಂದರೂ ಕೂಡ ಹಣವನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಯಾಕೆಂದ್ರೆ ಅದು ಕೆಟ್ಟದಾಗತ್ತೆ. ಅಂದ್ರೆ ನಿಮಗೆ ಪ್ರಸಾದ ಪೂಜೆ ಆಗಲ್ಲ, ಮತ್ತೆ ನನ್ನ ಬಗ್ಗೆ ನೀವು ಬೇಜಾರು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು. ಯಾವುದೇ ಥರದ ಯೋಚನೆ ಮಾಡಬೇಡಿ. ಒಂದು ಲಕ್ಷದ ಸ್ವಾಹಾಕಾರ ಶನೇಶ್ವರ ಮಹಾಯಜ್ಞದ ಪ್ರಸಾದ ನಿಮ್ಮ ಮನೆಗೆ ಬರಬೇಕು, ಆ ಪೂಜಾ ಫಲ ನಿಮಗೆ ಸಿಗಬೇಕು, ಅದು ತುಂಬಾ ಇಂಪಾರ್ಟೆಂಟು. ಮಾರ್ಚ್ ಮೊದಲನೇ ವಾರ, ಎರಡನೇ ವಾರ ಎಲ್ಲಿ ಪೂಜೆ ಮಾಡ್ತೀವಿ ಅನ್ನುವಂಥ ವಿಚಾರಗಳನ್ನು ತಿಳಿಸ್ತೀನಿ. ನೇರವಾಗಿ ಬರೋರು ಕೂಡ ನೀವು ವಾಟ್ಸಪ್ಪಲ್ಲಿ ನೀವು ಬರ್ತಾ ಇದೀವಿ, ಇಷ್ಟು ಜನ ಬರ್ತಾ ಇದೀವಿ ಅಂತ ಮೆಸೇಜ್ ಮಾಡಿ ಬರ್ಬೋದು, ಏನೋ ತೊಂದರೆ ಏನಿಲ್ಲ. ಒಟ್ಟಾರೆ ಏನಪ್ಪಾ ಅಂದ್ರೆ ಈ ಮಹಾಯಜ್ಞಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೀನಿ, ಅದರ ಫಲ ನಿಮಗೆ ಸಿಕ್ಕಿ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.